ಆಗಿ ಅವರಿಗೆ ಇವತ್ತು ಅವರು ಬೆಂಗಳೂರಿನ ಅಪೋಲೋ ಹಾಸ್ಪಿಟಲಲ್ಲಿ ಇದ್ದಾರೆ. ನಾನು ಕೊನೆಯಲ್ಲಿ ಹೌದೇ ನಾನು ಹೋಗಿ ನಿನ್ನೆ ನೋಡಿ ಬಂದಿದ್ದೇನೆ ರಾತ್ರಿ. ಅವರಿಗೆ ಡಾಕ್ಟರ್ ರೆಸ್ಟ್ ತಗೊಳ್ಳಿಕ್ಕೆ ಸ್ವಲ್ಪ ಸ್ಪೈನ್ ಸ್ವಲ್ಪ ಏಟಾಗಿದೆ ಅಂತೇಳಿ ಮತ್ತು ತಲೆಗೆ ಸ್ವಲ್ಪ ಏಟಾಗಿದೆ. ಸಂಪೂರ್ಣವಾದ ರೆಸ್ಟನ್ನು ಬಹುಶಃ ಮುಂದಿನ ಹತ್ತು ದಿವಸ ತನಕ ಬೇಕಂತ ಹೇಳಿದ ಕಾರಣ ಅವರು ಆ ಹಾಸ್ಪಿಟ್ಲಲ್ಲಿ ಅಬ್ಸರ್ವೇಷನಲ್ಲಿ ಇದ್ದಾರೆ ಅಂತ ಹೇಳಲಿಕ್ಕೆ ಬಯಸಿ. ಯಾವುದು ಅಪೋಲೋ ಹಾಸ್ಪಿಟಲ್ ಜಯನಗರ, ಆ ಬೆಂಗಳೂರಿಗೆ ಫಸ್ಟ್ ದಾವಣಗೆರೆಗೆ ಶಿಫ್ಟ್ ಮತ್ತು ಅಲ್ಲಿಂದ ಇಲ್ಲಿ ಶಿಫ್ಟ್ ಮಾಡಿದರು. ಅದಕ್ಕೆ ಅವರು ಆದಷ್ಟು ಬೇಗ ನಾವು ಗುಣಮುಖರಾಗಲಿ ಅಂತ ಹೇಳಿ ನಾವು ಪ್ರಾರ್ಥಿಸ ನಾವು ಪ್ರಾರ್ಥಿಸಲಿಕ್ಕೆ ಅಂತ ಹೇಳಿ ಈ ಸಂದೇಶ ನಿಮ್ಗೆ ಇಡಲಿಕ್ಕೆ ಬಯಸ್ತೇನೆ. ಹಂಗ ಇಲ್ಲ ಇಲ್ಲ ಚೆನ್ನಾಗಿದ್ದಾರೆ. ರೆಸ್ಟ್ ಅವರು ರೆಸ್ಟ್ ಎಲ್ಲಿದ್ದಾರೆ ಡಾಕ್ಟರ್?
ಮಾನ್ಯ ಅಧ್ಯಕ್ಷರೇ, ನಾನು ಕೂಡ ಬೇಗ ಅವರು ಗುಣಮುಖ ಆಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೇನೆ. ನಮ್ಮ ಮಂಗಳೂರಿನ ಪೊಲೀಸ್ನವರು ಮೊನ್ನೆ ದಿವಸ ಸುಮಾರು ಎಪ್ಪತ್ತೈದು ಕೋಟಿ ರೂಪಾಯಿ ಬೆಲೆ ಬಾಳತಕ್ಕಂಥ ಎಮ್ ಡಿ ಎಮ್ ಎ ಅಂತ ಡ್ರಗ್ಸನ್ನು ಹಿಡಿದಿದ್ದಾರೆ. ಬಹಳ ದಿವಸದಿಂದ ಇದನ್ನು ಟ್ರ್ಯಾಕ್ ಮಾಡಿಕೊಂಡು ಡೆಲ್ಲಿಯಿಂದ ಬರ್ತಕ್ಕಂಥದ್ದನ್ನು ಹಿಡಿದಿದ್ದಾರೆ. ಬಹುಶಃ ಇದು ಇಡೀ ರಾಜ್ಯದಲ್ಲಿ ಇಷ್ಟೊಂದು ದೊಡ್ಡ ಮೊತ್ತದ ಒಂದೇ ಬಾರಿ ಸಾವಿರಾರು ಕೋಟಿ ರೂಪಾಯಿದು ಹಿಡಿದಿದ್ದಾರೆ. ಆದರೆ ಒಂದೇ ಬಾರಿ ಇಷ್ಟೊಂದು ಮೊತ್ತದ ಡ್ರಗ್ಸನ್ನು ಹಿಡಿದಿರ್ತಕ್ಕಂಥ ಇದು ಇದೇ ಮೊದಲು. ಅದಕ್ಕೆ ನಾನು ಸದನಕ್ಕೆ ತಿಳಿಸ್ತಾ ಇದ್ದೇನೆ. ಜೊತೆಗೆ ಅವರಿಗೆ, ನಮ್ಮ ಅಧಿಕಾರಿಗಳಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಓಕೆ, ನಾನು ಕೂಡ ಎಷ್ಟು ಒಂದು ನಿಮಿಷ.
ಅಧ್ಯಕ್ಷರೇ ಅಧ್ಯಕ್ಷರೇ ನಾವು ಸಹ ಒಂದು ಅಭಿನಂದನೆ ಸಲ್ಲಿಸುತ್ತೇವೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ಏನು ಯುವಕರನ್ನು ಬಲಿ ಪಡೀತಕ್ಕಂಥ ಒಂದು ಮಾದಕ ದ್ರವ್ಯದ ಸುಮಾರು ಎಪ್ಪತ್ತೈದು ಕೋಟಿ ರೂಪಾಯಿಯ ಮೌಲ್ಯ ಇರ್ತಕ್ಕಂಥ ಒಂದು ಮಾದಕ ವಸ್ತುವನ್ನು ಮಂಗಳೂರು, ವಿಶೇಷವಾಗಿ ಮಂಗಳೂರಿನ ಪೊಲೀಸರು ಬೆಂಗಳೂರಿಗೆ ಬಂದು ಆ ಮೂಲಕ ರಾಜ್ಯದಲ್ಲಿ ಅದರ ವ್ಯಾಪ ಜಾಲ ಎಲ್ಲಿ ಎಲ್ಲಿ ಇದೆ ಅದನ್ನು ಹುಡುಕಿ ಹುಡುಕಿ ಹಿಡಿದಿರ್ತಕ್ಕಂಥದ್ದಕ್ಕೆ ನಾನು ಮಂಗಳೂರಿನ ಜನತೆಯ ಪರವಾಗಿ ನಾನು ಅವರಿಗೆ ಇಲಾಖೆಯ ಪೊಲೀಸ್ ಅಧಿಕಾರಿಗೆ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಇದನ್ನು ಸ್ವಲ್ಪ ಪೊಲೀಸ್ ಇಲಾಖೆಯ ಮೂಲಕ ಇನ್ನಷ್ಟು ಕಾರ್ಯಪ್ರವೃತ್ತ ಹೆಚ್ಚಿದ್ರೆ ಒಂದು ರಾಜ್ಯವನ್ನೇ ಮಾದಕ ವ್ಯಸನ ಮುಕ್ತ ರಾಜ್ಯವನ್ನಾಗಿ ಮಾಡತಕ್ಕಂಥ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆಗೆ ಪೊಲೀಸ್ ನಮ್ಮ ಮಾನ್ಯ ಗೃಹ ಸಚಿವರು ಇನ್ನಷ್ಟು ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನು ಮಾಡ್ತಾರೆ ಅನ್ನೋದು ಭರವಸೆ.
ಮಾನ್ಯ ಮಾನ್ಯ ಸಭಾಧ್ಯಕ್ಷರೇ, ಒಂದು ನಿಮಿಷ. ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಗೃಹ ಸಚಿವರು ಹೇಳ್ದಂಗೆ ನಮ್ಮ ಕರ್ನಾಟಕ ರಾಜ್ಯದ ಮಂಗಳೂರು ಭಾಗದ ಪೊಲೀಸ್ ವ್ಯವಸ್ಥೆಯಲ್ಲಿ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಒಂದು ಒಳ್ಳೆ ಕಾರ್ಯಾಚರಣೆ ಮಾಡಿ ಆ ಮಾದಕ ವಸ್ತು ಡ್ರಗ್ಸ್ಗಳನ್ನ ಏನು ಆ ಜಾಲವನ್ನ ಕಂಡಿಡಿದು ಒಂದು ಉತ್ತಮ ಒಂದು ಕರ್ತವ್ಯವನ್ನ ನಿರ್ವಹಿಸಿ ಈ ಯುವಜನಾಂಗ ಇವತ್ತೇನು ಬಲಿಯಾಗ್ತಿರುವಂತ ಹಿನ್ನೆಲೆಯಲ್ಲಿ ಒಂದು ಮಹತ್ ಕಾರ್ಯವನ್ನ ಮಾಡಿದ್ದಾರೆ. ಅವರಿಗೆ ನಾನು ವಿಶೇಷವಾಗಿ ಮಾನ್ಯ ಗೃಹ ಸಚಿವರು ಮತ್ತು ಆ ಸಿಬ್ಬಂದಿ ವರ್ಗದವರಿಗೆ, ಪೊಲೀಸ್ ಅಧಿಕಾರಿ ವರ್ಗದವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇದೇ ರೀತಿ ರಾಜ್ಯದಾದ್ಯಂತ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇದು ಮಾಡ್ತೀವಿ ಎಂಬತಕ್ಕಂಥದ್ದನ್ನು ಕೂಡ ಮಾಧ್ಯಮದ ಮೂಲಕ ತಿಳಿಸಿ.
ಮನೆ ಬಂದಾಗ ಆ ಪೊಲೀಸ್ ಮೇಲೆ ಅವನು ಮುಚ್ಚಾಗ ಗುಂಡಿಂದ ಹೊಡೆದ್ಬಿಟ್ಟು ಅವರು ಈಗ ಅರೆಸ್ಟ್ ಮಾಡಿ ಕಂಡುಹಿಡಿದಿದ್ದಾರೆ.
ಆಯ್ತು, ಈಗ ಮಾತಾಡ.
ಅದಕ್ಕೋಸ್ಕರ ಇಲಾಖೆಗೆ ಮತ್ತು ನಮ್ಮ ಸಿಬ್ಬಂದಿಗೆ ತಮ್ಮ ಮೂಲಕ ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ.
ಓಕೆ, ಆಯ್ತು. ಈಗ ಹೋಮ್ ಮಿನಿಸ್ಟರ್ ಹೇಳಿದ
ಸನ್ಮಾನ್ಯ ಅಲ್ಲ, ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತೇನು ಕರ್ನಾಟಕ ರಾಜ್ಯದ ಪೊಲೀಸು ದಕ್ಷ ಪೊಲೀಸ್ ಕೂಡ, ಯಾಕಂದ್ರೆ ಇವತ್ತು ಮಂಗಳೂರು ಭಾಗದ ಕೆಲಸ ಮಾಡ್ತಕ್ಕಂಥ ಹಂಗನ್ನ ತೊರೆದು, ಯಾಕಂದ್ರೆ ಡ್ರಗ್ ಅಂದ್ರೆ ಅವ್ರಿಗೆ ಬಹಳ ಇಂಪ್ರೆಸ್ ಇರ್ತದೆ ಅಂತ ಇವತ್ತು ಹೇಳಿದ್ದಾರೆ.
ಶಾರ್ಟ್ ಅಭಿನಂದನೆ.
ಎಲ್ಲ ಇವತ್ತು ಕರ್ನಾಟಕ ರಾಜ್ಯದ
ಚರ್ಚೆ ಬೇಡ.
ಇದೆ. ಅದಕ್ಕೆ ಮುಖ್ಯಮಂತ್ರಿಗಳಿಗೆ ಮತ್ತು ಪೊಲೀಸ್ ಇಲಾಖೆಗೆ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ.
ಓಕೆ, ನಾನು ಕಿರಿಯ ಈಗ ಎಲ್ಲ ಚರ್ಚೆ ಮಾಡ್ಲಿಕ್ಕೆ ಆಗುದಿಲ್ಲ. ಒಂದೇ ಲೈನಲ್ಲಿ ಬಿಡಿ.
ಮಾನ್ಯ ಮಾನ್ಯ ಸದಸ್ಯರುಗಳ ಸಲಹೆಲ್ಲ ತೆಗೆದುಕೊಂಡು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಸದನದಲ್ಲೇ ಹೇಳಿದ್ದಾರೆ, ನಮಗೆ ಈ ಡ್ರಗ್ಸ್ ಬಗ್ಗೆ ಝೀರೋ ಟಾಲರೆನ್ಸ್, ಕರ್ನಾಟಕದಲ್ಲಿ ಯಾವತ್ತೂ ಕೂಡ ಇದನ್ನು ಟಾಲರೇಟ್ ಮಾಡೋದಿಲ್ಲ, ಇದರ ಬಗ್ಗೆ ಒಂದು ಯುದ್ಧವನ್ನೇ ಸಾರ್ತೇವೆ ಅಂತಕ್ಕಂಥದ್ದನ್ನ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ. ಅದರ ಪ್ರಕಾರ ಇಲಾಖೆಯಲ್ಲಿ ಈಗಾಗಲೇ ಕೆಲಸ ನಡೀತಾ ಇದೆ. ಹಾಗಾಗಿ ಮಾನ್ಯ ಸದಸ್ಯರುಗಳ ಸಲಹೆಯನ್ನು ತಗೊಂಡು ಇನ್ನಷ್ಟು ತೀವ್ರವಾಗಿ ಡ್ರಗ್ಸ್ ಬಗ್ಗೆ ಕ್ರಮವನ್ನ ನಾವು ಇಡೀ ರಾಜ್ಯದಲ್ಲಿ ತಗೊಳ್ತೇವೆ ಅಂತ ಹೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ.
ವಿಜಯೇಂದ್ರ ವಿಜೇಂದ್ರ ಹೇಳ್ತಾನೆ ಚರ್ಚೆ ಬೇಡ ಸರ್.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಗೃಹ ಸಚಿವರು ಉಲ್ಲೇಖ ಮಾಡಿದಿರೋ ಹಾಗೆ ಮಾಡಿರೋ ಹಾಗೆ ನಿನ್ನೆ ದಿನ ಇನ್ನು ಮಂಗಳೂರಿನಲ್ಲಿ ಪೊಲೀಸ್ ಅಧಿಕಾರಿಗಳು ಕಾರ್ಯಾಚರಣೆಯಿಂದ ಸುಮಾರು ಎಪ್ಪತ್ತೈದು ಕೋಟಿಗೂ ಹೆಚ್ಚು ಬೆಲೆ ಬಾಳ್ತಕ್ಕಂಥ ಡ್ರಗ್ಸ್ ಸೀಸ್ ಆಗಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನಮ್ಮ ಅಧಿಕಾರಿಗಳು ಅಭಿನಂದನಾರ್ಹರು. ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಒಂದು ವಿಚಾರ ಈ ಸಂದರ್ಭ ನಾನು ಮಾನ್ಯ ತಮ್ಮ ಮುಖ್ಯ ಗೃಹ ಸಚಿವರ ಗಮನಕ್ಕೆ ತರ್ತಕ್ಕಂಥದ್ದು, ಇವತ್ತು ರಾಜ್ಯದಲ್ಲೇ ತಾಲೂಕ್ ಮಟ್ಟಕ್ಕೂ ಕೂಡ ಡ್ರಗ್ ಜಾಲ ಹರಡಿರ್ತಕ್ಕಂಥದ್ದು. ಹಾಗಾಗಿ ನಾನು ಒಂದು ಏನ್ ಡ್ರಗ್ಗಳು ಸೀಸ್ ಆಗ್ತದೆ ಅದ್ ಮತ್ತೆ ಆ ಪೊಲೀಸ್ ವ್ಯವಸ್ಥೆನಲ್ಲಿ ಮರು ಮಾರಾಟ ಆಗ್ತಕ್ಕಂಥದ್ದು ಕೂಡ ನಾವು ಕೇಳ್ತಾ ಇದ್ದೇವೆ. ಸೊ ಎಷ್ಟು ಸೀಸ್ ಆಗಿದೆ ಅನ್ನೋದು ಎಷ್ಟು ಮುಖ್ಯನೋ, ಆ ಸೀಸ್ ಆಗಿರ್ತಕ್ಕಂಥ ಡ್ರಗ್ಗಳು, ಡ್ರಗ್ಸ್ ಏನಿದೆ ಅದು ಏನಾಗ್ತದೆ, ಅದನ್ನ ನಾಶ ಮಾಡ್ತಾರ, ಅದನ್ನು ಕೂಡ ಗಮನಿಸಬೇಕು ಅಂತೇಳಿ ಮಾನ್ಯ ಗೃಹ ಸಚಿವರಿಗೆ ತಮ್ಮ ಮೂಲಕ ನಾನು ಗಮನ ತರಕ್ಕೆ ಇಷ್ಟಪಡ್ತೇನೆ.
ಓಕೆ, ಸರಿ ಸರಿ. ಈಗ ನಾನು ಕೂಡ ಎಲ್ಲ ಎಲ್ಲ ಬೇರೆ ಎಲ್ಲ ಚರ್ಚೆ ಮಾಡಿ ಆಗುದು ಇದು ನೋಡಿ, ಮತ್ತೆ ಎಲ್ಲ ಚರ್ಚೆ ಮಾಡಿದ್ದಾರೆ.
ಒಂದೇ ಒಂದೇ ನಿಮಿಷ ಅಧ್ಯಕ್ಷ, ಒಂದೇ ಒಂದೇ ಒಂದ್ ನಿಮಿಷ ಅಧ್ಯಕ್ಷ, ಅದಕ್ಕೆ ಸಂಬಂಧಪಟ್ಟಾಗೆ ಒಂದೇ ಒಂದು ಮಾತು,
ಎಲ್ಲ ಒಂದೇ ಹಾಗೆಲ್ಲ ಅರ್ಥ ಆಗ ಶಾಸಕರ ಅರ್ಥ ಮಾತಾಡ್ಲಿಕ್ಕಿತ್ತು.
ಅದಕ್ಕೆ ಸಂಬಂಧಪಟ್ಟಾಗೆ ಇಷ್ಟೊತ್ತು ಮುಗಿಸ್ಬಿಡ್ತಾ ಇದ್ದೆ ಇಷ್ಟೊತ್ತು ಮುಗಿಸ್ಬಿಡ್ತಾ ಇದ್ದೆ.
ಎಲ್ಲ ಇದೇ ಸಂಬಂಧ ಚರ್ಚೆ ಮಾಡ್ಲಿಕ್ಕೆ ಆಗ್ತದ? ಅಲ್ಲ ಅಲ್ಲ ನಾವು ಕೊಡ್ಲಿಲ್ಲ
ಮಂಗಳೂರ ಡ್ರಗ್ ಮಾಫಿಯನ್ನ ನಮ್ಮ ಪೊಲೀಸವರು ಯಶಸ್ವಿಯಾಗಿ ನನ್ನ ಕಾರ್ಯಾಚರಣೆ ಮಾಡಿದ್ದಾರೆ ಅಧ್ಯಕ್ಷ. ನನ್ನ ಕ್ಷೇತ್ರದಲ್ಲಿ ಒಂದು ಮೂರು ಯೂನಿವರ್ಸಿಟಿ ಇದೆ,
ಅಲ್ಲ ನೋಡಿ, ನಿಮ್ಮ ಚರ್ಚೆ ಇದರ ಬಗ್ಗೆ ಮಾತಾಡ.
Christ University, Acharya University, Saptagiri University ಅಂತ ಅಲ್ಲಿ ದೇಶದ ಮೂಲೆ ಮೂಲೆಯಿಂದ ಬಂದು ಯುವಕರಿದ್ದಾರೆ.
ಅದು ನಮ್ಮಲ್ಲಿ ಬಿಡಿ ಮಾರ್ರೆ, ನಿಮ್ಮಲ್ಲಿ ಮಾತ್ರ ಅಲ್ಲ.
ದಿನ ಬೆಳಗ್ಗೆ ದಿನ ಬೆಳಗ್ಗೆ ದಿನ ದಿನ ಬೆಳಗ್ಗೆ ಅಧ್ಯಕ್ಷರೇ, ದಿನ ಬೆಳಗ್ಗೆ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತಾರೆ.
ಆಯ್ತು, ಚರ್ಚೆ ಮಾಡೋ ಮಾಡಿ. ಈಗ ಯಾಕೆ ನೋಡಿ, ಅದನ್ನ ನಾನು ಹೇಳುವಂಥದ್ದು. ಆಯ್ತು, ಈಗ ಇದರ ಬಗ್ಗೆ ಚರ್ಚೆ ಬೇಡ, ಅದಕ್ಕೆ ಸಪರೇಟ್ ಸಮಯಾವಕಾಶ ಕೊಡ್ತೇವೆ ಚರ್ಚೆ ಮಾಡ್ಲಿಕ್ಕೆ.
ಇದೇ ಡ್ರಗ್ ವಿಷಯ, ಬೇರೆ ವಿಷಯ ಇಲ್ಲ.
ಮಾನ್ಯ ಮುಖ್ಯಮಂತ್ರಿ ಉತ್ತರ ಕೊಡ್ಲಿಕ್ಕಿದೆ.
ಅದನ್ನು ಬೆಂಗಳೂರು ಪೊಲೀಸ್ನವ್ರನ್ನು ಸ್ವಲ್ಪ ಎಚ್ಚೆತ್ ಅಧ್ಯಕ್ಷ ಬೆಂಗಳೂರು ಪೊಲೀಸ್ನವ್ರನ್ನು ಸ್ವಲ್ಪ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತೀನಿ.
ಈಗ ಜಿಲ್ಲೆ ಅಭಿನಂದನೆ ಸಲ್ಲಿಸಿದರೆ ಈಗ ಚರ್ಚೆ ಬೇಡ. ನೋಡಿ, ನೀವು ಮತ್ತೆ ಅದನ್ನೇ ಹೇಳ್ತೀರಲ್ಲ, ಈಗ ಚರ್ಚೆ ಬೇಡ, ನಿಮ್ಗೆ ಚರ್ಚೆಗೆ ಸಮಯಾವಕಾಶ ಕೊಡು, ಹಾಗೆ ನೀವು ಚರ್ಚೆ ಮಾಡಿ.
ಬೆಂಗಳೂರು ಪೊಲೀಸ್ನವರು ಸ್ವಲ್ಪ ಎಚ್ಚೆತ್ಕೊಂಡ್ರೆ ಹೊರದೇಶದಿಂದ ಬಂದು ಇಲ್ಲಿ ವಿದ್ಯಾಭ್ಯಾಸ ಮಾಡೋ ಯುವಕರಿಗೆ ಅನುಕೂಲ ಆಗ್ತದೆ.
ಆಯ್ತಾ, ಮತ್ತೆ ಮತ್ತೆ ಯಾಕೆ ಮಾತಾಡ್ತೀರಿ? ಆಯ್ತು, ಎಲ್ಲರಿಗೂ ಗೊತ್ತಿದೆ ವಿಚಾರವನ್ನು, ತಾವು ಸ್ವಲ್ಪ ಕೂತ್ಕೊಳ್ಳಿ ಈಗ.
ನಾನು ಇಷ್ಟೊತ್ತು ಮುಗಿಸ್ತಾ ಇದ್ದೆ, ನೀವೇ ಮಾತಾಡ್ತಿದ್ದೀರಾ ಅಲ್ಲ ಅಧ್ಯಕ್ಷರೇ.
ಆಯ್ತು, ನಾನೇ ಮಾತಾಡ್ಬೇಕಲ್ಲ, ಮತ್ತೆ ನೀವು ಮಾತಾಡುದಾ? ನಾನು ಹೇಳಿದ ಮಾತು ನೀವು ಮಾತಾ ಆಯ್ತು, ಈಗ ಚರ್ಚೆ ಬೇಡ ಅಂತ ಹೇಳಿದೇನಲ್ಲ, ಯಾಕೆ ನೀವು ಚರ್ಚೆ ಮಾಡ್ತೀರಿ?
ನಾನು ಬೆಂಗಳೂರಿಗೂ ಸ್ವಲ್ಪ ಗಮನ ಕೊಡಿ. ಬೆಂಗಳೂರಿನಲ್ಲಿ ದೊಡ್ಡ ಮಾಫಿಯಾ ಇದೆ, ಇದು ಬೆಂಗಳೂರಿನ ಸುತ್ತಲೂ ದೊಡ್ಡ ಮಾಫಿಯಾ ಇದೆ.
ಅದನ್ನ ನಾನು ಹೇಳಿ ನೋಡಿ, ಚರ್ಚೆ ಮಾಡ್ಬೇಕು. ನೀವೀಗ ಅಭಿನಂದನೆ ಸಲ್ಲಿಸಿದಿರಿ, ಮುಂದೆ ಏನ್ ಬೇಕಾದೆಲ್ಲ ರೈಟಿಂಗ್ ಅಲ್ಲಿ ಕೊಡಿ.
I T B T ಕಂಪನಿಯವರು, ಬೇರೆ ಬೇರೆಯವರು ಎಲ್ಲ ಬಂದಿಲ್ಲಿ ಇದಕ್ ಮಾರೋಗಿದ್ದಾರೆ.
ಅರ್ಧ ಗಂಟೆ ಅರ್ಧ ಗಂಟೆ ಚರ್ಚೆ ನಾವು ಇದಕ್ಕೆ ಇಟ್ಟಿದ್ದೇವೆ, ಅರ್ಧ ಗಂಟೆ ಚರ್ಚೆ ಇಟ್ಟಿದ್ದೇವೆ, ಅರ್ಧ ಗಂಟೆ ಚರ್ಚೆ ಇಟ್ಟಿದ್ದೆ, ಅವತ್ತು ಮಾತನೇ ಮಾಡಿ.
ಈ ಬೆಂಗಳೂರಿನ ಪೊಲೀಸ್ನವ್ರಿಗೂ ಸ್ವಲ್ಪ ಒತ್ತು ಕೊಡಿ ಅಂತೇಳಿ ಮಾನ್ಯ ಗೃಹ ಸಚಿವರನ್ನ ಒತ್ತಾಯ ಮಾಡ್ತೀನಿ.
ನೀವು ಚರ್ಚೆ ಮಾಡ್ಲಿಕ್ಕೆ ಯಾರು ಮಾತಾಡುದಿಲ್ಲ, ಈಗ ಒಮ್ಮೆ ಮಾತಾಡ್ತೀರಿ. ಈಗ ನಾನು ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ ಮತ್ತು ಗೃಹ ಸಚಿವರಿಗೆ, ಬಹುಶಃ ಇವತ್ತು ನಮ್ಮ ಸರ್ಕಾರದ ಪೊಲೀಸ್ ಇಲಾಖೆಯವರು ಇವತ್ತು ಇಷ್ಟು ದೊಡ್ಡ ಮಟ್ಟದ ಆ ಒಂದು ಡ್ರಗ್ ಮಾಫಿಯಾವನ್ನು ಭೇದಿಸಿ, ಅದು ಕೂಡ ನಾನು ಮಂಗಳೂರಿನ ಪೊಲೀಸ್ನ ಎಲ್ಲ ಅಧಿಕಾರಿ ಮತ್ತು ಆ ಸಿಬ್ಬಂದಿ ವರ್ಗದನ್ನು ಕೂಡ ತಳಮಟ್ಟ ಕೆಲಸ ಮಾಡಿದ್ದಾರೆ, ಎಲ್ಲ ಪರವಾಗಿ ಅಭಿನಂದಿಸ್ತೇನೆ. ಯಾಕೆ ಮಂಗಳೂರಿನಿಂದ ಬಂದ ಒಂದು ದಿವಸ ಆದಂತಲ್ಲ, ಹಲವಾರು ಸಮಯ ಅತ್ಯಂತ ತಾಳ್ಮೆಯಿಂದ ಮತ್ತು ಅತ್ಯಂತ ಬದ್ಧತೆಯಿಂದ. ಯಾಕೆ ಫಸ್ಟ್ ಅದು ಹದಿನೈದು ಗ್ರಾಮಿಂದ ಪ್ರಾರಂಭ ಆಗಿ ಆರೂವರೆ ಕೆಜಿಯಿಂದ ಪ್ರಾರಂಭ ಆಗಿ ಮೂರನೇ ಹಂತದಲ್ಲಿ ಇವತ್ತು ಆ ಮೂಲ ಎಲ್ಲಿದೆ ಅಂತ ಹಿಡಿದಿಟ್ಟಿದ್ದಾರೆ. ಅದಕ್ಕಾಗಿ ಎಂದು ಮಂಗಳೂರು ಕಡೆ ಜಾಸ್ತಿ, ಮಂಗಳೂರು ಕಡೆ ಜಾಸ್ತಿ ಫಸ್ಟ್ ಆಗುತ್ತೆ. ಈಗ ಡೆಲ್ಲಿಯಿಂದ ಬೆಂಗಳೂರಿಗೆ ಬಂದು ಅಲ್ಲಿಂದ ಇವತ್ತು ಸ್ಪ್ರೆಡ್ ಆಗ್ತದೆ ಅಂತ ಹೇಳಿ ನಾನು ಬಹುಶಃ ನಿಮ್ಮೆಲ್ಲ ಅಭಿನಂದಿಸಿಕೊಂಡು ಮತ್ತು.